Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಏನು ಇವತ್ತು ಎಲ್ಲ ಭೀಮ ಬಂಧುಗಳಿಗೆ ನಮಸ್ಕರಿಸ್ತಾ, ಏನು ಮುದುಗೆರೆ ಗ್ರಾಮ ಪಂಚಾಯತಿ ಮುದುಗೆರೆಯಲ್ಲೇ ಬೇಕು ಅಂತ ಒಂದು ಏನು ನ್ಯಾಯಯುತ ಬೇಡಿಕೆ ಇಟ್ಕೊಂಡು ನಾವು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಹನ್ನೊಂದನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ಆದರೆ ಇದುವರೆಗೂ ಬರೀ ಆಶ್ವಾಸನೆಗಳಲ್ಲೇ ಕಾಲ ಕಳೀತಾ ಇದ್ದಾರೆ. ಹಾಗಾಗಿ ಜಿಲ್ಲಾ ಜಿಲ್ಲಾಡಳಿತಕ್ಕೂ ಹಾಗೂ ತಾಲೂಕು ಆಡಳಿತಕ್ಕೂ ಧಿಕ್ಕಾರಗಳು ಹೇಳ್ತಾ ಈ ಒಂದು ಹೋರಾಟಕ್ಕೆ ಪ್ರತಿದಿನವೂ ಯಾರೋ ಒಬ್ಬ ಸಂಘ ಸಂಸ್ಥೆಗಳು, ರಾಜಕೀಯ ಪಕ್ಷಗಳು ಬೆಂಬಲ ನೀಡ್ತಾ ಇದೆ ನಮಗೆ. ಹಾಗಾಗಿ ಇವತ್ತು ನಮ್ಮ ಜೊತೆಗೆ ಇನ್ನೊಬ್ಬ ಸಂಘಟನೆಯವರು, ನಮ್ಮ ದಲಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಮುಖಂಡರಾದ ಕೋಲಾರದ ಶ್ರೀರಂಗಣ್ಣವ್ರು ಬಂದಿದ್ದಾರೆ. ಅವ್ರಿಗೆ ನಿಮ್ಮ ನಮ್ಮೆಲ್ಲ ಗ್ರಾಮಸ್ಥರ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಅದೇ ರೀತಿ ಹಿರಿಯರು, ಕಲಾವಿದರು, ಹೋರಾಟಗಾರರಾದಂಥ ಅವನಿ ಕಾಶಣ್ಣವ್ರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಅದೇ ರೀತಿ ವೆಂಕಟೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಕೊರವೇನವರಿಂದ ಅಮರ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ನಮ್ಮ ಹಿರಿಯ ಮುಖಂಡರಾದ ಮುನ್ಸೋಡಣ್ಣವ್ರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಮತ್ತು ಎಲ್ಲ ಮಿತ್ರರಿಗೂ ಸ್ವಾಗತ ಕೊಡ್ತಾ ಈ ಒಂದು ವಿಚಾರದ ಬಗ್ಗೆ ಬೆಂಬಲ ನೀಡೋಕೆ ಬಂದಿರತಕ್ಕಂಥ ಕೋಲಾರ ಜಿಲ್ಲಾ ಗುಜಮಾರಂಡಲ್ಲಿ ಜಗದೀಶ್ ಅವ್ರ ಕಡೆಯಿಂದ ಒಂದು ಕ್ರಾಂತಿ ಗೀತೆಯನ್ನು ಆಡ್ಬೇಕಂತ ಹೇಳ್ತಾ ಆಮೇಲೆ ಒಂದು.